ಹಾಕೋಣ.
ನೀರು ವಾಶ್ ಮಾಡಿದ್ರು, ನಿನ್ನೆ ವಾಶ್ ಮಾಡಿದ್ರು, ನಾನೇ ನೋಡಿದ್ದೀನಿ. ನೀರು ಬರುತ್ತೆ ಅಂತ ವಾಶ್ ಮಾಡಿದ್ರು ನಿನ್ನೆ.
ಹ್ಮ್
ಹೀಗೆ ಆಚಾರ ಎಲ್ಲ ಮಾಡ್ತಾರೆ ನೋಡಿ, ಆಚಾರ ಫಂಕ್ಷನ್ ಎಲ್ಲ ಹಾಕಿ ಬಕೆಟ್ ಹಾಕಿ ಇದು ಕೊಡ್ತಾರಲ್ಲ,
ಹ್ಮ್
ಅದು ಇಷ್ಟು ಟ್ಯಾಪ್ಗೂ ಬರಲ್ಲ ಅದು.
ಮತ್ ಕೆಳಗ್ ನಲ್ಲಿ ಪಲ್ಲಿ ಹಂಗ್ ಮಾಡಿರಿ.
ಇಲ್ಲ ಆಗಿಲ್ಲ.
ಏನೇನು ಬೇಡ ಸುಮ್ಮರಪ್ಪ, ಏನು ಮುಟ್ಟಕ್ ಹೋಗ್ಬೇಡ್ರಿ. ಅದ್ರಾಗೆಲ್ಲ ಇರ್ತದ. 20 ಲೀಟರ್ ಹಾಕಿ ಇಲ್ಲಿ ಹೇಳ್ತೀನಿ ಅಣ್ಣ, 20 ಲೀಟರ್ ಹೋಗ್ಲಿ ಸುಮ್ಮರಪ್ಪ, ಕರೆಕ್ಟ್ ಐತೆ ಅಬ್ಜೆ.
ಹೋಗಿ ಬಿಡುವ.
ಇದು 20 ಲೀಟರ್ ಜಾಸ್ತಿ ಇಡಿಸುತ್ತೆ ಇದು can, correct ಐತೆ.
ಈಗ ಸರ್ 4 4 ಲೀಟರ್ ಅಂದ್ರೆ ಎಷ್ಟಾಯ್ತು ಸರ್? 16 ಲೀಟರ್ ಆಯ್ತು, ಸರಿನಾ?
ಇನ್ನು ಜಾಸ್ತಿ ನೀರ್ ಬೇಕು. ಹೇಳ್ದು ಏನ್ ಕತೆ ಅಪ್ಪ ಇದು?
ಸರ್
ಭಾರಿ ವಿಡಿಯೋ.
ಇನ್ನೂ ಒಂದ್ ನಾಲ್ಕಾಗಿದ್ರೆ ಅಲ್ಲಿ ಬರೋದು ಆ ಲೆವೆಲ್ಗೆ
ಈಗ ಎಲ್ಲಿ ಬರುತ್ತೆ? ಕಾಲಿಟ್ರೆ ಬರುತ್ತೆ, ಕಾಲಿಟ್ಟು ಅಷ್ಟೇ.
ಅಷ್ಟೇ. ಅಲ್ಲಿಗೆ ಟ್ಯಾಪ್ ಮೇಲೆ ಬರುತ್ತೆ ಅಷ್ಟೇ.
ಈಗ ಮಿಕ್ಸಿಂಗ್ ಬಿಡ್ರಿ, ಕರೆಕ್ಟ್.
ಬಟ್ಟೆ ಇಟ್ಕೊಂಡ್ಬಿಡಿ, ಅಲ್ಲೇ ಬಿಸಾಕೊಂಡು.
ನೀರ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣ ನಿಮ್ಗೆ ಸ್ವಲ್ಪ ಹಾಕಿದ್ರೆ
ಇಲ್ಲ ಮಿಕ್ಸಿಂಗ್. ಹಾಂ, ಇಲ್ಲ.
ಇರ್ಲಿ ಇರ್ಲಿ
ಹಾಕು, ಓಪನ್ ಮಾಡಿ.
ಏನ್ ಮಾಡ್ಸ್ಕೊಟ್ರಿ?
ಕರೆಕ್ಟ್ ಆಗುತ್ತೆ.
ಅಣ್ಣ, ನಾವು ತೀರಾ
ಕಲರ್ ಗೊತ್ತಾಗುತ್ತೆ,
ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ಅವ್ನು ನಮ್ಮ
ಕಲರ್ ನಾನೇ ಗೊತ್ತಾಗುತ್ತೆ
ಬರ್ಬೇಕದು ಅಷ್ಟು. ಅಣ್ಣ ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ ಕೆಳ ಬಿಟ್ಗ.
ಏ, ಕೆಳಗೆ.
ಅಣ್ಣ ಹಾಕಿಲ್ಲ ಹೇಳ್ತೀನಿ. ಹೋ ನೀನ್ ಸುಮ್ನೆ ಹಾಕಣ ಇಲ್ಲ ಹೇಳ್ತೀನಿ.
ಏ ಸಾಕು, ಇಲ್ಲ ಇಲ್ಲ, ಸಾಕು ಸಾಕು.
ಇಲ್ಲ ಇಲ್ಲ ನೀನ್ ಹಾಕಿ ಹೇಳ್ತೀನಿ ಅಣ್ಣ. ನೀನು ಹೇಳ್ತೀನಿ, ನೀನು ಸುಮ್ನೆ ಹಾಕು, ನೀನು ಸುಮ್ನೆ ಹಾಕಿ ಹೇಳ್ತೀನಿ.
ಸಾಕು.
ಸುಮ್ಮರು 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 ಸುಮ್ಮರು
ನೀರು
ಅಡಿ ಒಂದ್ ಸ್ವಲ್ಪ
ಸುಮ್ಮರು.
ಸರ್
ಹಾ
ಬರೀ ನೀರು
ಕರೆಕ್ಟ್ 16 ಲೀಟರ್ ಹಾಕಿದ್ರು, 4 ಲೀಟರ್ ಐತಿ ನೀವು.
ಕುಡಿದು.
ಹಾ ಕರೆಕ್ಟ್ ಐತೆ.
ಆಯ್ತಾ? ಸಾಕು ಸಾಕು.
ಬೇಡ ಸಾಕು ತೆಗೆ.
ಪಕ್ಕ ಇಲ್ಲಿ ಈಗ ಗೊತ್ತಾಗುತ್ತೆ ನೋಡಿ. ಕರೆಕ್ಟ್ ಆಯ್ತಾ?
ಎಲ್ಲ ನೀಟಾಗುತ್ತೆ.
ಪಾನ್ಕರ್ಲಿ ಒಂದು ತೊಟ್ಟಿ ಕೈ
ಈಗ ನೋಡ್ತಿದ್ದಂಗೆ
ಪಾನ್ಕರ್ಲಿ
ಡೋರ್ ಇಟ್ಕೊಂಡ್ಬಿಡ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗ್ಬಿಡು ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡಾಕ್ರಿ. ಇತ್ಲ ಬರ್ರಿ, ಸ್ವಲ್ಪ ಸರ್ಕ್ ಹೋಗ್ತೈತಿ, ಇತ್ಲ ಬರ್ರಪ್ಪ.
5 ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
5 ಬಾಟ್ಲಿಗೆ ಹಾಕಿ 20 ಲೀಟರ್ ನೀರು ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಬಾಟ್ಲಿ ಸ್ವಾದ ಬರ್ತದಿಲ್ಲ, ಇದೈತಲ್ಲ ಇದು.
ಹಾಂ ಸರ್, ಇವತ್ತು ಬೆಳಗಿನ ಮುಂಜಾನೆ 9:30ರಲ್ಲಿ ನಾನು ಮಾಸ್ ಮೀಡಿಯಾಸ್ ವೀಕ್ಷಣೆ ಮಾಡಿದಾಗ ನಮ್ಮ ಕಚೇರಿಯ ಸಿಬ್ಬಂದಿ ವರ್ಗದವರು
ಟೈಮ್ ಆಯ್ತು 110. ಹ್ಞೂ.
ಈ ರೀತಿ ಮದ್ಯಪಾನದ ನೀರಿನಲ್ಲಿ ಮಿಕ್ಸ್ ಮಾಡ್ತಕ್ಕಂಥದ್ದು ಗಮನಿಸಲಾಗಿ ಕಚೇರಿಗೆ ಬಂದ ತಕ್ಷಣವೇ ನಾನು ಏನು ಸುನಿಲ್ ಅಧೀಕ್ಷಕರು, ಗಣೇಶ್ FDA, Swami FDA, Ravi ಅಂತಂದು ವಾಹನ ಚಾಲಕರು, ಆನಂತರ SP Thippeswamy D group ನೌಕರು, ಇವ್ರ ಬಗ್ಗೆ ನಾನು ಕ್ರಮ ಹಾಕಿದ್ದೀನಿ ಸರ್.
ಲೇಟ್.
ಈಗಾಗಲೇ ಅವ್ರಿಗೆ ಅಮಾನತಿನ ಆದೇಶವನ್ನು ಕೊಡಲಾಗಿದೆ. Thank you sir.
ಎಷ್ಟು ಜನ ಅಮಾನತು ಮಾಡಿದ್ದೀರಿ ಸರ್ ಅವ್ರ ಹೆಸರುಗಳು?
5 ಜನ ಸರ್.
ಹಾಂ, ಮೊಬೈಲ್ ಸರ್.
ನಾನು ಮೊನ್ನೆ ಜಿಲ್ಲಾಧಿಕಾರಿಗಳು ಸಹ ನಾನು ಗಮನಕ್ಕೆ ತಂದಿದ್ದೇನೆ. ತುರ್ತಾಗಿ ಕ್ರಮ ಹಾಕಿದ್ದೀನಿ ಸರ್.
ಸರ್, ಯಾವಾಗ ನಡೆದಿರೋದು ಸರ್?
ಸರ್, ಇದು ನನ್ನ ಗಮನಕ್ಕೆ ಬೆಳಗ್ಗೆ ಬಂದಿದೆ.
ಹ್ಞೂ.
ಇದು ಬಂದ ತಕ್ಷಣವೇ ನಾನು ಕ್ರಮ ಹಾಕಿದ್ದೀನಿ ಸರ್.
ಸರ್, ಒಂದು ಶಿಕ್ಷಣ ಇಲಾಖೆಯಲ್ಲೇ ಈ ಥರ ಒಂದು ನಡೆದ್ರೆ ಯಾವ ರೀತಿ ಸಂದೇಶ ಕೊಡ್ತೀರ ಸರ್ ನೀವು?
ಆಗಬಾರ್ದು ಇವೆಲ್ಲ ಮಾಡಲಿಕ್ಕೆ. ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವೆಲ್ಲ ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಾಯಿದ್ವಿ. ಇಂಥವು ಏನು ತಪ್ಪು ನಡೆದ್ರ ಬಗ್ಗೆ ಇಮಿಡಿಯೇಟ್ಲಿ ನಾನು ಆ್ಯಕ್ಷನ್ ತೊಗೊಂಡಿದ್ದೀನಿ.
ಆಮೇಲೆ ಅವರು ಗ್ಲಾಸಲ್ಲಿ ಹಾಕೊಂಬಿಟ್ಟು ಕುಡಿದು ಟೇಸ್ಟ್ ಕೂಡ ನೋಡಿದ್ದಾರೆ, ಕಾರಲ್ಲಿ ತೊಗೊಂಡು ಹೋಗಿದ್ದಾರೆ ಅದನ್ನ. ಹಾಂ,
ಅದೇ ಗಮನಿಸಿದ್ದೀನಿ, ಅದಕ್ಕಾಗಿಯೇ ಅವ್ರಿಗೆ ಈಗಾಗಲೇ ಕ್ರಮ ಜರುಗಿಸಲಾಗಿದೆ.
ಸಸ್ಪೆಂಡ್ ಮಾಡಿದ್ದಾರೆ ಒಟ್ಟು.
ಹೌದು ಹೌದು ಸರ್.